ಕೂದಲು ಆರೈಕೆ ನೈಸರ್ಗಿಕ ಸಲಹೆಗಳು ಮತ್ತು ಆರೋಗ್ಯಕರ ಕೂದಲಿಗೆ ಮಾರ್ಗಗಳು. ಕೂದಲು ನಮ್ಮ ದೇಹದ ಸೌಂದರ್ಯದ ಅವಿಭಾಜ್ಯ ಅಂಗ. ದಪ್ಪ, ಹೊಳೆಯುವ ಹಾಗೂ ಆರೋಗ್ಯಕರ ಕೂದಲು ಎಲ್ಲರ ಕನಸು. ಆದರೆ ಇಂದಿನ ಕಾಲದಲ್ಲಿ ಮಾಲಿನ್ಯ, ಅಸ್ವಸ್ಥ ಜೀವನಶೈಲಿ, ಪೌಷ್ಟಿಕಾಂಶ ಕೊರತೆ ಮತ್ತು ಅಧಿಕ ರಾಸಾಯನಿಕ ಬಳಕೆಯಿಂದ ಕೂದಲು ಉದುರುವಿಕೆ, ಒಣಗುವುದು ಮತ್ತು ಮುರಿಯುವುದು ಸಾಮಾನ್ಯ ಸಮಸ್ಯೆಯಾಗಿಬಿಟ್ಟಿದೆ. ಈ ಸಮಸ್ಯೆಗಳನ್ನು ತಡೆಯಲು ಮತ್ತು ಆರೋಗ್ಯಕರ ಕೂದಲನ್ನು ಕಾಪಾಡಿಕೊಳ್ಳಲು ನೈಸರ್ಗಿಕ ವಿಧಾನಗಳು ಬಹಳ ಸಹಾಯಕ. 1. ತೈಲ ಮಸಾಜ್. ಪ್ರತಿ ವಾರವೂ ಕನಿಷ್ಠ 2 ಬಾರಿ ತೆಂಗಿನೆಣ್ಣೆ, ಆಮುದೆಣ್ಣೆ ಅಥವಾ ಬಾದಾಮಿ ಎಣ್ಣೆ ಹಚ್ಚಿ ತಲೆ ಮಸಾಜ್ ಮಾಡಿದರೆ ರಕ್ತ ಸಂಚಾರ ಸುಧಾರಿಸುತ್ತದೆ. ಇದು ಕೂದಲು ಬೇರುಗಳನ್ನು ಬಲಪಡಿಸಿ ಕೂದಲು ಉದುರುವಿಕೆಯನ್ನು ತಡೆಯುತ್ತದೆ. 2. ಸರಿಯಾದ ಆಹಾರ. Protein, vitamin B, B12, C, E ಮತ್ತು ಕಬ್ಬಿಣ ಸಮೃದ್ಧ ಆಹಾರ ಸೇವನೆಯು ಕೂದಲು ಬೆಳೆಯಲು ಸಹಕಾರಿ. ಮೊಟ್ಟೆ, ಹಸಿರು ತರಕಾರಿ, ಬಾದಾಮಿ, ಅಕ್ಕರಕಾಯಿ, ತೊಗರಿಬೇಳೆ ಇತ್ಯಾದಿ ಆಹಾರವು ಉತ್ತಮ. 3. ನೈಸರ್ಗಿಕ ಪ್ಯಾಕ್ಗಳು. ಮನೆಮದ್ದುಗಳಿಂದ ತಯಾರಿಸಬಹುದಾದ ಕೂದಲು ಪ್ಯಾಕ್ಗಳು ಅತ್ಯಂತ ಪರಿಣಾಮಕಾರಿ. ಮೊಸರು, ಮೆಂತ್ಯೆ, ಬಾಳೆಹಣ್ಣು, ಜೇನು ಅಥವಾ ಅಲೋವೆರಾ ಜೆಲ್ ಹಚ್ಚಿದರೆ ಕೂದಲು ಮೃದು, ಹೊಳೆಯುವಂತೆ ಆಗುತ್ತದೆ. 4. ಒತ್ತಡ ನಿಯಂತ್ರಣ. ಒತ್ತಡದಿಂದ ಕೂದಲು ಉದುರುವಿಕೆ ಹೆಚ್ಚಾಗುತ್ತದೆ. ಯೋಗ, ಧ್ಯಾನ ಮತ್ತು ಸರಿಯಾದ ನಿದ್ರೆ ಕೂದಲು ಆರೋಗ್ಯಕ್ಕೆ ಮುಖ್ಯ. 5. ರಾಸಾಯನಿಕ ಬಳಕೆಯಿಂದ ದೂರ. ಅಧಿಕವಾಗಿ shampoo, hair dye, heat styling ಉಪಕರಣಗಳನ್ನು ಬಳಸುವುದು ಕೂದಲು ಹಾನಿಗೊಳಿಸುತ್ತದೆ. ನೈಸರ್ಗಿಕ ಶ್ಯಾಂಪೂ ಅಥವಾ shikakai, ರೀಥಾ, ಆಮ್ಲಾ ಬಳಕೆ ಉತ್ತಮ. 6. ಹವಾಮಾನಕ್ಕೆ ತಕ್ಕ ಆರೈಕೆ. ಬೇಸಿಗೆಯಲ್ಲಿ ತಲೆ ತಂಪಾಗಿರಲು ನಿಯಮಿತ ತೈಲ ಹಚ್ಚುವುದು ಅಗತ್ಯ. ಚಳಿಗಾಲದಲ್ಲಿ ಕೂದಲು ಒಣಗದಂತೆ ಎಣ್ಣೆ ಬಳಕೆ ಮುಖ್ಯ. 7. ನೀರಿನ ಸೇವನೆ. ತೊದಲಿನ ತೇವಾಂಶ ಕಾಪಾಡಲು ಪ್ರತಿದಿನ ಕನಿಷ್ಠ 8 ಗ್ಲಾಸ್ ನೀರು ಕುಡಿಯಬೇಕು.